ಕರ್ನಾಟಕ ರಾಜ್ಯ ಮತ್ತು ಬೆಂಗಳೂರು ನಗರದಲ್ಲಿ ಭಗೀರಥ ಜಯಂತಿಯನ್ನು ಆಚರಣೆಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಈ ಆಚರಣೆಗೆಗೋಸ್ಕರ ನಮ್ಮ ಪರಮ ಪೂಜ್ಯರು ಶ್ರೀ ಶ್ರೀ ಭಾರ್ಗವಾನಂದಗಿರಿ ಮಹಾಸ್ವಾಮೀಜಿ ಸೌದತ್ತಿ ಪೀಠ ಹಾಗೂ ನಮ್ಮ ಮಹದೇಶ್ವರ ಬೆಟ್ಟ ಸರಗೂರು ಐನವರು, ಚಿನ್ನಸ್ವಾಮಿ ಗುರುಗಳು ಕೊಳ್ಳೇಗಾಲ ಹಾಗೂ ನಮ್ಮ ಸಿರ್ಕೋಳ ಸಾಹೇಬರು ಹಾಗೂ ನಮ್ಮ ಜಯಶ್ರೀ ಮೇಡಮ್ನವರು, ವಿಷ್ಣು ಲಾತೂರವರು ಹಾಗೂ ಎಲ್ಲ ಶ್ರೀನಿವಾಸ್ ಅವರು ಸಮಾಜ ಕಲ್ಯಾಣ ಇಲಾಖೆ ಎಲ್ಲರ ನೇತೃತ್ವದಲ್ಲಿ ಇವತ್ತ ಬಹು ಅದ್ಧೂರಿಯಾಗಿ ಒಂದು ನಮ್ಮ ಭಗೀರಥ ಜಯಂತಿ ಆಚರಣೆ ಇವತ್ತು ಇಲ್ಲಿ ಗಾಂಧಿ ಭವನದಲ್ಲಿ ತುಂಬ ಸುಂದರವಾಗಿ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಮ್ಮ ಫಾರ್ಮರ್ ಸಿ ಜೆ ಸರ್ವೋಚ್ಚ ನ್ಯಾಯಾಲಯದ ನಮ್ಮ ನಿವೃತ್ತ ನ್ಯಾಯಾಧೀಶರಾದಂಥ ಎಂ ಎನ್ ವೆಂಕಟಾಚಲಯ್ಯ ಸಾಹೇಬರು ಬಂದು ಉದ್ಘಾಟನೆ ಮಾಡಿ ಬುಕ್ ಬಿಡುಗಡೆ ಮಾಡಿ, ನಳಿನ್ ಕುಮಾರ್ ಕಟೀಲ್ ಜಿ ಅವರು ಬಂದು ಕೂಡ ಉದ್ಘಾಟನೆ ಮಾಡಿ ಹೋದರು ಈ ಕಾರ್ಯಕ್ರಮನ. ಈ ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ಇವತ್ತು ರಾಜ್ಯಾದ್ಯಂತ ಆಚರಣೆ ಮಾಡೋಕ್ಕೋಸ್ಕರ ಎಲ್ಲ ನಾವು ಮಾಡಿದ್ವಿ. ಆದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಅಜ್ಜಾರ ಒಂದು ಏಳು ಕೋಟಿ ಓಂ ನಮ ಶಿವಾಯ ಬರೀಬೇಕು ಅಂತೇಳಿ ಜಪವನ್ನು ಈಗಾಗಲೇ ಎರಡು ಕೋಟಿ ಬರೆದಿದ್ದಾರೆ, ಇನ್ನು ಐದು ಕೋಟಿ ರಾಜ್ಯ ತುಂಬ ಬರೆಸ್ತಾ ಇದ್ವಿ. ಅಜ್ಜಾರ ಸಂಕಲ್ಪದಂತೆ ಆ ಏಳು ಕೋಟಿ ಜಪವನ್ನು ಬರೆದು ಕಂಪ್ಲೀಟ್ ಮಾಡಿ ಎಲ್ಲ ನಾವು ಉಪ್ಪಾರ ಸಮಾಜದ ಬಾಂಧವರೆಲ್ಲ ಸೇರಿ ಎಲ್ಲ ಅದನ್ನು ಬರೆದು ಮುಗಿಸಿ ನವಂಬರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವ್ರನ್ನ ಮತ್ತು ಯೋಗಿ ಆದಿತ್ಯನಾಥ್ ಜಿಯವ್ರನ್ನ, ಶಿವರಾಜ್ ಚೌಹಾಣ್ ಜಿಯವ್ರನ್ನ, ಭೂಪೇಂದ್ರ ಯಾದವ್ ಜಿಯವ್ರನ್ನ, ಹಲವಾರು ಗಣ್ಯಮಾನವರನ್ನ ಡೆಲ್ಲಿಂದ ಒಂದು ಬಹುದೊಡ್ಡ ಕಾರ್ಯಕ್ರಮವನ್ನು ಸುಮಾರು ಒಂದು ಮೂರರಿಂದ ನಾಲ್ಕು ಲಕ್ಷ ಜನಸಂಖ್ಯೆಯನ್ನು ಪ್ಯಾಲೇಸ್ ಗ್ರೌಂಡಲ್ಲಿ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ರಾ ದೇಶಾದ್ಯಂತ ಏನು ಹನ್ನೆರಡು ಕೋಟಿ ಉಪ್ಪಾರ ಸಮಾಜ ನಾವು ಜನಸಂಖ್ಯೆ ಇದ್ದೀವಿ. ಬಿಹಾರ, ಯು ಪಿ, ವಾರಣಾಸಿ ಹಲವು ಎಲ್ಲ ಸ್ಟೇಟಲ್ಲಿ ಕೂಡ ಉಪ್ಪಾರ ಜನ, ಕರ್ನಾಟಕದಲ್ಲಿ ಕೂಡ ನಲವತ್ತು ಲಕ್ಷ ಜನಸಂಖ್ಯೆಯನ್ನು ಉಪ್ಪಾರನ್ನು ಹೊಂದಿದ್ದೀವಿ. ಈ ಕಾರ್ಯಕ್ರಮನ ಯಶಸ್ವಿ ನಾವು ಸಂಕಲ್ಪ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ನಾವು ನವೆಂಬರಂದು ಆ ಕಾರ್ಯಕ್ರಮನ ಅಪಾಯಿಂಟ್ಮೆಂಟ್ ತಂದು ಪ್ರಧಾನಿಗಳು ಅಪಾಯಿಂಟ್ಮೆಂಟ್ ಟೈಮ್ ಫಿಕ್ಸ್ ಮಾಡ್ಕೊಂಡು ನಾವು ಹೋಗಿ ತಗೊಂಡು ಅವನ್ನೆಲ್ಲ ಕರೆಯುವಂಥ ಕೆಲಸ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿಯನ್ನು ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಉಪ್ಪಾರ ಸಮಾಜವನ್ನು ನಾವೆಲ್ಲ ಒಂದುಗೂಡಿಸಿ ಒಂದು ಒಗ್ಗಟ್ಟು ಮಾಡ್ಕೊಂಡು ಏನು ನಮ್ಮ ಏನು ನಮ್ಮ ಎಲ್ಲರೂ ಇದು ಇವತ್ತು ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಬೀದರಿಂದ ಚಾಮರಾಜನಗರ ತನಕ ಇವತ್ತು ಈ ಕಾರ್ಯಕ್ರಮ ಒಂದು ಯಶಸ್ವಿ ಮಾಡಿದರೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಮಾಜದಲ್ಲಿ ಏನೇ ಇದ್ರೂ ಕೂಡ ಸಮಾಜದಲ್ಲಿ ಇರ್ತಾರೆ, ಸಮಾಜದಲ್ಲಿ ಏನೂ ಮಾಡಿಲ್ಲ, ಇವತ್ತೊಂದು ಕಾರ್ಯಕ್ರಮ ಮಾಡಿಲ್ಲ, ಯಾವುದು ಮಾಡಿಲ್ಲ, ಸುಮ್ಮನೆ ಎಲ್ಲೋ ಕುತ್ಕೊಂಡು ಏನೋ ಗಾಳಿಯಲ್ಲಿ ಕುಂದುಳಿ ಅಂತ ಮಾತುಗಳನ್ನ ಕೆಲವರು ಆಡ್ತಾರೆ. ನಾವು ಅವಿವೇಕಿಗಳು ಮಾತಾಡಿದ್ದಕ್ಕೆ ನಾವೆಲ್ಲ ಗಮನ ಕೊಡಲ್ಲ. ಆನೆ ಹೋಗ್ತಾ ಇದ್ರೆ ನಾಯಿಗಳು ಬೊಗಳ್ತಾ ಇರ್ತವೆ, ಅದು ಸಹಜ, ಇದು ಮಾನವ ಧರ್ಮದಲ್ಲಿ ಸಹಜ. ಅದು ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳ್ತಾ ಇರ್ತವೆ. ಕೆಲವೊಂದು ನಾಯಿಗಳು ಒಂದು ಎರಡು ಮೂರು ನಾಯಿಗಳು ಬೊಗಳ್ತಾ ಇರ್ತವೆ. ಅವ್ರಿಗೆಲ್ಲ ನಾವು ಯಾವುದೇ ಒಂದು ಗಮನವನ್ನು ಕೊಡಲ್ಲ. ನಾವು ನಡ್ಕೊಂಡು ನಮ್ಮ ಬಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ. ಈ ಸಮಾಜವನ್ನು ಒಂದು ದೊಡ್ಡ ಯಶಸ್ವಿಯಲ್ಲಿ ಈ ಉಪ್ಪಾರ ಸಮಾಜನ ಮುಂದೆ ಕೊಂಡೊಯ್ಯಬೇಕು. ಮುಂದಿನ ದಿನಗಳಲ್ಲಿ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಒಂದು ಆರು ಆರರಿಂದ ಏಳು ಜನ ಎಮ್ ಎಲ್ ಎಗಳು ತಗೊಂಡು ನಾವು ಎಮ್ ಎಲ್ ಎಗಳು ಆಗ್ಬೇಕು. ಕರ್ನಾಟಕ ರಾಜ್ಯದ ಉಪ್ಪಾರ ಸಮಾಜ ಸುಮಾರು ಒಂದು ನಾಲ್ಕು ಜನ ಎಂ ಪಿಗಳು ಆಗ್ಬೇಕು. ಅದನ್ನು ಕೇಳೋಕ್ಕೆ ಮುಂದಿನ ದಿನಗಳಲ್ಲಿ ಈ ಈ ನಿರ್ಣಯಕ್ಕೋಸ್ಕರ ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಜನಸಂಖ್ಯೆಯ ಸ ಬಲಾಬಲವನ್ನು ತೋರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೋಸ್ಕರ ಇದನ್ನೆಲ್ಲ ಈ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಹಾಗಾಗಿ ಇವರೆಲ್ಲರೂ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ಸಮಾಜ ಬಾಂಧವರಿಗೆ, ಬೀದರಿಂದ ಚಾಮರಾಜನಗರದಂಥ ಅಭಿವೃದ್ಧಿಯವರಿಗೆ, ಹಿರಿಯರಿಗೆ, ಇವತ್ತು ಹಿರಿಯರು ಇರ್ಬೋದು, ಇಲ್ಲಿ ಭಾಳಷ್ಟು ಜನ ಇಲ್ಲೇ ಇದ್ದಾರೆ. ನಮ್ಮ ಚಳ್ಳಕೆರೆ ರಂಗಸ್ವಾಮಿ ಅವರು ಇದ್ದಾರೆ, ನಮ್ಮ ಕಲ್ಕಪ್ಪನವರು ಇದ್ದಾರೆ, ಶ್ರೀನಿವಾಸ್ ಅವರು ಇದ್ದಾರೆ, ದಾವಣಗೆರೆ ಶ್ರೀನಿವಾಸ್ ಅವರು, ಮಾರ್ತಾಂಡಪ್ಪನವರು, ಪಾತಯ್ಯನವರು, ತಿರುಪಲ್ ಸಾಹೇಬರು, ಮಹೇಶ್ ಅವರು, ವಿಷ್ಣುಲಾತೂರವರು, ನಮ್ಮ ಜ- ಎಲ್ಲರೂ ಕೂಡ, ಆ, ಜಯಶ್ರೀ ಮೇಡಮ್ ಅವರು, ಆ, ನಮ್ಮ ಪರಮ ಈಗ ನೋಡಿ ಸ್ವಾಮೀಜಿಗಳು ಇವತ್ತು ಎಲ್ಲ ನಮ್ಮ ನಾಲ್ಕು ಜನ ಸ್ವಾಮೀಜಿ ಬಂದು ಈ ಕಾರ್ಯಕ್ರಮ ಈ ನಾಲ್ಕು ಜನ ಸ್ವಾಮೀಜಿಯವರನ್ನ ಕರ್ಕೊಂಡು ರಾಜ್ಯಾದ್ಯಂತ ಚಕ್ರ ಕಟ್ಟಿಗೆ ಕಾಲಿಗೆ ಸುತ್ತಿ ಸಂಘಟನೆ ಮಾಡಿ ಒಂದು ಸಮಾಜ ಮುಖಿಯಾಗಿ ಒಂದು ಬಹುದೊಡ್ಡ ಕಾರ್ಯಕ್ರಮ ಏರ್ಏರಿಸಿ ಅದನ್ನು ಯಶಸ್ವಿಯಾಗಿ ಮಾಡ್ತೀವಿ. ಆ ಸಮಾಜಕ್ಕೆ ಒಂದು ನ್ಯಾಯ ದೊರಕ ಸಿಗೋಂಥ.
ಅನ್ನುವಂತೆ ನಾವು ಕುಂಭಮೇಳದಲ್ಲಿ ಸ್ನಾನಕ್ಕಾಗಿ ಹೋಗು ಹೋದ ಹೊತ್ತಿನಲ್ಲಿ ಅನೇಕ ಋಷಿಗಳು ದೇಶ ಹಿತಾರ್ಥಕ್ಕಾಗಿ ಉಪಯೋಗ ನಮ್ಮದಾಗಲಿ, ಗೋಹತ್ಯೆ ನಿಷೇಧ ಆಗಲಿ ಅಂತೇಳಿ ಯಜ್ಞ ಯಾಗಾದಿಗಳು ಮಾಡ್ತಿದ್ರು. ಕೋಟಿಗಟ್ಟಲೆ ಯಜ್ಞ ಯಾಗಾದಿಗಳು ಮಾಡ್ತಕ್ಕಂತಹ ಒಂದು ಸಂಸ್ಥಾನಗಳ ಮುಖದಿಂದ ನಡೀತಿತ್ತು. ಆಗ ನನ್ನ ಭಾರತ ಸಾಧು ಸಮಾಜದ ಒಂದು ಸಂಘಟನೆ ನನ್ನ ಏನು ಕೇಳ್ತು, ನೀವೇನು ಮಾಡ್ತೀರಾ ರಾಷ್ಟ್ರೀಯ ವಿದ್ವಾಂಸರು, ನೀವು ಒಳ್ಳೆಯ ಇದು ಒಂದೆಟ್ಟಿಗೆ ನಾನು ಇಷ್ಟು ದೊಡ್ಡ ಖರ್ಚು ಮಾಡಿ ಮಾಡ್ಲಿಕ್ಕೆ ನನಗೆ ಅಸಾಧ್ಯತೆಯಪ್ಪ, ನನಗೊಂದು ಎರಡು ದಿವಸ ಟೈಮ್ ಕೊಡಿ, ನಾ ಏನು ಉತ್ತರ ಕೊಡ್ತೀನಿ ಅಂತ. ನಾವು ಕುತ್ಕೊಂಡು ಗಂಗಾ ನದಿ ದಂಡೆ ಮೇಲೆ ಕುತ್ಕೊಂಡು ವಿಚಾರ ಮಾಡಿದಾಗ ಜನಸಾಮಾನ್ಯರಿಂದ ಸಾಮಾನ್ಯರಿಂದ ಹಿಡ್ಕೊಂಡು ಯತಿ ಪರ್ಯಂತರವಾಗಿಯೂ ಏಳು ಕೋಟಿ ಮಹಾಮಂತ್ರವನ್ನು ನಾವು ಬರೆಸಬೇಕು. ಅದು ಒಂದು ಮಹಾ ಜಪಯಜ್ಞ ಆಗ್ತದೆ, ಅದು ಯಜ್ಞನ ಜಪಯಜ್ಞ ಆಗ್ತದ. ಅದರಲ್ಲಿರ್ತಕ್ಕಂಥದ್ದು ಪುಣ್ಯವನ್ನು ಕೆಲವೊಂದು ಒಂದಿಷ್ಟು ಪುಣ್ಯವನ್ನು ನಮ್ಮ ಜಗತ್ತಿಗೆ, ನಮ್ಮ ದೇಶಕ್ಕೆ, ಪ್ರತಿಯೊಂದು ಜೀವಕುಲಕ್ಕೆ ಅನ್ನ ಹಾಕ್ತಕ್ಕಂಥ ರೈತದಾತ ಹೋಗಬೇಕು. ಮತ್ತು ನಮ್ಮನ್ನ ಪರದಾಳಿಯಿಂದ ರಕ್ಷಣೆ ಮಾಡ್ತಕ್ಕಂಥ ಸೈನಿಕಗ ಈ ಪುಣ್ಯವನ್ನು ಕೊಡೋಣ, ಇದು ನಿಸ್ವಾರ್ಥ ಭಾವದಿಂದ ಮಾಡೋಣ ಅಂತೇಳಿ ನನ್ನ ಮನೋಪ್ರಕಟವನ್ನು, ಮನಸ್ಸಂಕಲ್ಪವನ್ನು ಗಂಗಾ ನದಿ ದಂಡೆಯಲ್ಲಿ ಮಾಡಿಕೊಂಡು, ತದನಂತರ ಅನಿರೀಕ್ಷಿತ ಇವರು ಒಂದು ಟೀಮ್ ನನ್ನ ದರ್ಶನಕ್ಕೆ ಬಂದಾಗ ಈ ಮಾತನ್ನು ನಾ ಹೇಳಿದಾಗ ಅದನ್ನು ಆಗಿಂದಾಗಲೇ ಕಾರ್ಯಗತವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದರು. ಅದಕ್ಕೆ ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಅದು ಪ್ರಿಂಟಿಂಗ್ ಪ್ರ ಚಾರ್ಜ್ ದುಡ್ಡು ಬರ್ತಿತ್ತು. ಯಾರೋ ಅವರು ನಮ್ಮ ಸಿರ್ಕೋಳ ಅಣ್ಣಾರು ಅವರು ಒಂದು ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟರು, ಗಿರೀಶ್ ಅಣ್ಣಾರು ಅವರು ಒಂದು ನಲ್ವತ್ತು ಸಾವಿರ ರೂಪಾಯಿ ಹಾಕಿದ್ರು. ಇನ್ನೂ ಕೆಲವು ಮಂದಿ ಹಾಕ್ತಾ ಇದ್ದ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದರು. ಕಡೆಗೆ ನಾನು ಸ್ವಲ್ಪ ಸ್ವಪ್ರಯತ್ನದಿಂದ ನನ್ನ ಭಕ್ತರಂತಲ್ಲಿ ಬೇಡ್ಕೊಂಡು ಅದನ್ನು ದುಡ್ಡು ಸಂಗ್ರಹ ಮಾಡ್ಕೊಂಡು ಸುಮಾರು ಈಗ running there six crore fifty lakh, ಆರು ಆರು ಕೋಟಿ ಐವತ್ತು ಲಕ್ಷ ಈಗ ರನ್ನಿಂಗ್ದಾಗದ. ಈಗಾಗಲೇ ರೆಡಿ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ನನ್ನ ಗೋಕಾಕ್ ತಾಲೂಕದ ಬಂಧುಗಳಾಗಿರ್ತಕ್ಕಂತಹ ಚಿದಾನಂದ ಬಂಡಿ ಅಂತಕ್ಕಂಥ ಒಬ್ಬ ಮಾನವ ತಾ ಸ್ವಂತ ರೊಕ್ಕ ಹಾಕಿ ನಲ್ವತ್ತೊಂದು ಸಾವಿರ ರೂಪಾಯಿ ಅದಕ್ಕೆ ಹಾಕಿ ಅದನ್ನು ಒಂದು ಕೋಟಿ ಮಂತ್ರವನ್ನು ತೆಗೆದುಕೊಂಡು ಕೇವಲ ಹದಿನೈದು ದಿವಸದಲ್ಲಿ ಅದನ್ನು ಒಂದು ಕೋಟಿ ಮಹಾಮಂತ್ರವನ್ನು ಪೂರ್ಣ ಮಾಡಿಕೊಟ್ಟ ಪ್ರಥಮವಾಗಿ. ನಂತರ ಅದು ಅವ್ರು ಬಿಟ್ಟಿದ್ದು, ಅವರು ಮಾಡಿದ್ದನ್ನು ವರ್ಷ ಬಿಟ್ಟಾಗ ಉಳಿದ ಜನರಲ್ಲಿ ಅದು ರೋಚಕ ಆಯ್ತು ಏನೋ, ಒಳ್ಳೆ ಹುಡುಗವ.
ಆ ಎಲ್ಲರೂ ಕುಡ್ಕೊಂಡು ಸಹಕಾರ ಮಾಡ್ತಾರ ಬರೀ.
ಮತ್ತು ಹಿಂದುಳಿದ ವರ್ಗದವರಿಗೆ ಬೇರೆ ಬೇರೆ ಯೋಜನೆಗಳನ್ನು ಕಲ್ಪಿಸುವಂಥ ಒಂದು ಹೊಸ ಪರಿಕಲ್ಪನೆ ಅಡಿಯಲ್ಲಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ವಿಶೇಷವಾಗಿ ಪೌರ ಕಾರ್ಮಿಕರಿಗೆ ವಸ್ತ್ರದಾನ ಮಾಡತಕ್ಕಂಥ ಕೆಲಸ ಕಾರ್ಯ, ಯಾರ್ಯಾರು ಈ ರೀತಿಯಲ್ಲಿ ಕೆಲಸ ಮಾಡ್ತಾರೆ, ದೇಶದ ಬೇರೆ ಬೇರೆ ಕೆಲಸ ಮಾಡ್ತಾರೆ ಅಂತವರನ್ನು ಗುರುತಿಸುವಂಥ ಕೆಲಸವನ್ನು ಇವತ್ತು ಉಪ್ಪಾರ ಅವರು ಮಾಡಿದ್ದಾರೆ. ಟ್ರಸ್ಟ್ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದೆ. ಶುಭಾಶಯಗಳು.
ಬಂಧುಗಳೇ, ನಾನು ಈ ದಿವಸ ನಮ್ಮ ಗಿರೀಶ್ ಅವರ ಆಹ್ವಾನದ ಮೇಲೆ ಇಲ್ಲಿ ಬಂದಿದ್ದೇನೆ. ನನಗೆ ಈಗ ಆರೋಗ್ಯದ ಒಂದು ಪರಿಸ್ಥಿತಿಯಿಂದ ಬಹಿರಂಗ ಬಹಿರ್ ಪ್ರದೇಶಗಳಲ್ಲಿ ಓಡಾಡೋದಕ್ಕೆ ಓಡಾಡೋದಕ್ಕೆ ಅನುಮತಿ ಕೊಟ್ಟು, ಆದರೆ ಇವತ್ತು ನನ್ನ ದೊಡ್ಡ ದೊಡ್ಡ ಸೌಭಾಗ್ಯ ಏನಂದರೆ, ನಾನು ಏನು ಅಪೇಕ್ಷೆ ಪಟ್ಟಿರಲಿಲ್ವೋ ಆ ಭಾಗ್ಯ ಈ ದೊಡ್ಡ ದೊಡ್ಡ ಋಷಿಗಳ ಪಕ್ಕದಲ್ಲಿ ಕೂತ್ಕೊಳ್ತಕ್ಕಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಇದಕ್ಕೆ ನಾನು ಗಿರೀಶ್ ಅವರಿಗೆ ಆಭಾರಿಯಾಗಿದ್ದೇನೆ. ಆಯಿತು ಅಂತೇಳಿ ಗುರು ಹೇಳಿದ್ರಂತೆ, ನೀವು ಹೇಳೋದು ಎಲ್ಲವೂ ತಪ್ಪು. The dawn begins, night ends, the dark night ends and the dawn begins. When a stranger comes and you mistake him for your own brother. ಬೆಳಗ್ಗೆ ಹೊಸ ಹೊರಗಡೆಯವ್ರು ಯಾರಾದರೂ ಬಂದರೆ ಅವನನ್ನಿಂದ ತಮ್ಮ ಅಂತ ಹೇಳಿ ತಿಳ್ಕೊಳ್ಳುವಂಥ ಬೆಳಕಿಗೆ ಬಂದರೆ ಆವಾಗ ಕತ್ತೆ ಮುಗೀತು, ಬೆಳಕು ಬೆಳಕು ಶುರುವಾಯಿತು ಅಂತ ಹೇಳಿ ಅರ್ಥ. Real night ends when the stranger is mistaken as your own brother. ಅಂತ ಆಗತಕ್ಕಂಥ ಆಗ ಕತ್ತಲೆ ಮುಗೀತು, ಜೀವನದಲ್ಲಿ ಕತ್ತಲೆ ಮುಗೀತು, ಬೆಳಕು ಶುರುವಾಯಿತು ಅಂತ ಅರ್ಥ ಅಂತ. ಪ್ರಪಂಚದಲ್ಲೇ ಇನ್ನು ಇನ್ನು ಹತ್ತು ವರ್ಷದಲ್ಲಿ ಈ ಪ್ರಪಂಚ ನಮಗೆ ಅಲ್ಲಿನ ವ್ಯತ್ಯಾಸ ವರ್ಷದಲ್ಲಿ ಈ ಇಂಡಿಯಾ ದೇಶ ನಮ್ಮ ಕಲ್ಪನೆ ಏನಿತ್ತು ಆ ಕಲ್ಪನೆ ಮೀರಿ ಎಲ್ಲೋ ಹೊರಟೋಗುತ್ತೆ, ಎಲ್ಲ ಪ್ರಪಂಚದ ಜೊತೆ ಸೇರಿಕೊಂಡು. ಈಗ ಒಂದೇ ಬೇಕಾದೇನು, ಯಾರು ಒಂದು ಸಂಸ್ಕೃತಿ ನಮ್ಮಲ್ಲಿ ಅಂತರ್ಜಲಿ ಬೆಳಿಬೇಕು ಅನ್ನೋದು ಒಂದೇ ಈ ದೇಶದ ಉದ್ದೇಶ ಬೇಕಾದ್ದು. That is the most beautiful situation. ನೀವು ಒಬ್ಬರಿಗೆ ಆಸ್ತಿ ಕೊಡಬೇಕಾಗಿಲ್ಲ, ಆಸ್ತಿ ನಿಮ್ಮ ಮಕ್ಕಳ ಹಕ್ಕು. ನಿಮ್ಮ.
ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಯಾರ್ಯಾರು ಇರ್ತಾ ಇದ್ದಾರೆ ಅವ್ರನ್ನ ಕರಿತಾ ಇದ್ದೀವಿ. ಸ್ವಲ್ಪ ವೇದಿಕೆ ತೆರವುಗೊಳಿಸ್ರಿ, ಒಬ್ಬೊಬ್ಬರನ್ನಾಗಿ ಕರಿತಾ ಇದ್ದೀವಿ.